ಹೆತ್ತ ತಂದೆಯೇ ಇಪ್ಪತ್ತ ಐದು ವರ್ಷದ ಮಗಳನ್ನು ಗುಂಡಿಗೆ ಜೀವ ತೆಗೆದ ಘಟನೆ ಹರಿಯಾಣದ ಗುರುಗ್ರಾಮ್ ಸೆಕ್ಟರ್ ಎಪ್ಪತ್ತ ಐದರಲ್ಲಿ ನಡೆದಿದೆ. ಆಕೆ ನ್ಯಾಷನಲ್ ಲೆವೆಲ್ಲಿನ ಟೆನ್ನಿಸ್ ಆಟಗಾರ್ತಿ ಕೂಡ ಆಗಿದ್ದರು. ಹಾಗಾದರೆ ಯಾಕೆ ತಂದೆ ತನ್ನ ಮಗಳನ್ನೇ ಕೊಂದಿದ್ದಾರೆ? ಸ್ಥಳೀಯರು ಮಗಳ ಆದಾಯ ಹಾಗೂ ಆಕೆಯ ಕ್ಯಾರೆಕ್ಟರ್ ಬಗ್ಗೆ ನಿಂದಿಸುತ್ತಿದ್ದರು. ಅಲ್ಲದೆ ಮಗಳ ಆದಾಯದಿಂದ ನಾನು ಜೀವನ ಸಾಗಿಸುತ್ತೇನೆ ಎಂದು ಗೇಲಿ ಮಾಡುತ್ತಿದ್ದರು. ಇದರಿಂದ ಅವಮಾನಕ್ಕೆ ಒಳಗಾಗಿ ಇಂಥ ಕೆಲಸ ಮಾಡಿದ್ದಾರೆ. ಮಹಡಿಯ ಕಿಚನ್ನಲ್ಲಿ ರಾಧಿಕಾ ಅಡುಗೆ ತಯಾರು ಮಾಡುತ್ತಿದ್ದಾಗ ಗುಂಡು ಹಾರಿಸಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಆಕೆಯನ್ನು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಬದುಕುಳಿಯಲಿಲ್ಲ. ಆಕೆ ನ್ಯಾಷನಲ್ ಲೆವೆಲ್ಲಿನ ಟೆನ್ನಿಸ್ ಆಟಗಾರ್ತಿ. ಹಲವು ಟ್ರೋಫಿಗಳಲ್ಲಿ ಗೆಲುವು ಸಾಧಿಸಿದ್ದರು. ಪಂದ್ಯದ ವೇಳೆ ಭುಜಕ್ಕೆ ಗಂಭೀರವಾಗಿ ಗಾಯ ಮಾಡಿಕೊಂಡಿದ್ದರು. ಇದರಿಂದ ಆಕೆ ಆಡೋದನ್ನು ನಿಲ್ಲಿಸಿ ನಂತರ ಟೆನ್ನಿಸ್ ಅಕಾಡೆಮಿ ತೆರೆದು ಅಲ್ಲಿ ಮಕ್ಕಳಿಗೆ ತರಬೇತಿ ನೀಡುತ್ತಿದ್ದರು. ಹಲವು ಬಾರಿ ಟೆನ್ನಿಸ್ ಅಕಾಡೆಮಿ ಮುಚ್ಚುವಂತೆ ತಂದೆ ಕೇಳಿಕೊಂಡಿದ್ದರು. ಆದರೆ ಆಕೆ ಒಪ್ಪಿರಲಿಲ್ಲ. ತಂದೆ ಬೇಸತ್ತುಕೊಂಡಿದ್ದು ಇದೇ ಕೋಪದಲ್ಲಿ ಗುಂಡು ಹಾರಿಸಿ ತನ್ನ ಮಗಳನ್ನೇ ಕೊಲ್ಲುತ್ತಾರೆ. ನೋಡಿ ಫ್ರೆಂಡ್ಸ್, ಜನರ ಮಾತಿಗೆ ನಾವು ಕಿವಿ ಕೊಡಬಾರದು. ಕಿವಿ ಕೊಟ್ಟರೆ ಈ ಥರ ಅವಘಡ ಸಂಭವಿಸುತ್ತದೆ.